ರಾಜ್ಯಾದ್ಯಂತ ವಾಡಿಕೆಗಿಂತ ಹೆಚ್ಚು ಮಳೆಯಾಗ್ತಿದ್ದು, ಮಲೆನಾಡು ಭಾಗದಲ್ಲಿ ಭೂಕುಸಿತ ತಡೆಗೆ ರೂಪಾಯಿ ಮುನ್ನೂರು ಕೋಟಿ ಬಿಡುಗಡೆ ಮಾಡುವುದಾಗಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ತಿಳಿಸಿದ್ದಾರೆ. ಹಾರಂಗಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಗುಡ್ಡ ಕುಸಿತ ಸಾಧ್ಯತೆ ಹೆಚ್ಚಿರುವ ಮಲೆನಾಡು ಭಾಗದಲ್ಲಿ ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಸಂಸ್ಥೆಯಿಂದ ಅಧ್ಯಯನ ನಡೆಸಿ ಜಿಲ್ಲಾಡಳಿತಕ್ಕೆ ವರದಿ ಸಲ್ಲಿಸಲಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಹೊರತುಪಡಿಸಿ ಪಿಡಬ್ಲ್ಯೂಡಿ ಮತ್ತು ಜಿಲ್ಲಾ ಪಂಚಾಯತ್ ರಸ್ತೆ ಕಾಮಗಾರಿ ಮತ್ತಿತರ ಕಾರ್ಯಕ್ಕೆ ಮುನ್ನೂರು ಕೋಟಿ ಅನುದಾನ ಒದಗಿಸಲಾಗುತ್ತದೆ. ಈ ವರ್ಷ ನೂರು ಕೋಟಿ ಬಿಡುಗಡೆಗೊಳಿಸಲು ಮುಖ್ಯಮಂತ್ರಿಗಳು ಒಪ್ಪಿಗೆ ನೀಡಿದ್ದಾರೆ. ಉಳಿದ ಅನುದಾನ ಮುಂದಿನ ವರ್ಷ ಬಿಡುಗಡೆ ಮಾಡಲಾಗುತ್ತದೆ ಎಂದರು.
ವಾಡಿಕೆಗಿಂತ ಹೆಚ್ಚು ಮಳೆ ಆಗಿದೆ. ಆ, ರಾಜ್ಯದಲ್ಲಿ ಒಟ್ಟಾರೆ ನೋಡಿದಾಗ ಶೇಕಡ ಇಪ್ಪತ್ತೆಂಟರಷ್ಟು ವಾಡಿಕೆಗಿಂತ ಹೆಚ್ಚು ಮಳೆ ಆಗಿದೆ.
ಶಿವು ಓಕೆನಾ? ಶಿವು ಮಂಜು ಓಕೆನಾ?
ನನಗೆ ಫ್ರೇಮ್ ಇಲ್ಲ.
ಕೊಡಗು ಜಿಲ್ಲೆಯಲ್ಲಿ ವಾಡಿಕೆಗಿಂತ ಶೇಕಡ ಇಪ್ಪತ್ನಾಲ್ಕರಷ್ಟು ಹೆಚ್ಚು ಮಳೆ ಆಗಿದೆ. ಆ, ಈ ನಡುವೆ ಕೆಲವು ಜಿಲ್ಲೆಗಳಲ್ಲಿ ಇವತ್ತಿಗೂ ಕೂಡ ಮಳೆ ಕೊರತೆ ಇದೆ. ಆ, ಅದು ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ಕೊಪ್ಪಳ, ಯಾದಗಿರಿ, ರಾಯಚೂರು, ಬಿಜಾಪುರ ಜಿಲ್ಲೆಗಳಲ್ಲಿ ಇವತ್ತಿಗೂ ಈ ಜುಲೈ ತಿಂಗಳಲ್ಲಿ ವಾಡಿಕೆಗಿಂತ ಕಡಿಮೆ ಮಳೆ ಆಗಿದೆ. ಆ, ಹವಾಮಾನ ಬದಲಾವಣೆ ಆಗ್ತಾ ಇರೋದ್ರಿಂದ ಆ, ಒಂದು ತಿಂಗಳಲ್ಲಿ ಆಗುವಂತ ಮಳೆ ನಾಲ್ಕೈದು ದಿನಗಳಲ್ಲಿ ಆಗುವಂತದನ್ನ ನಾವು ಗಮನಿಸ್ತಾ ಇದ್ದೇವೆ.
ಗಾಡಿ ಮಾತಾಡ ಮಾರೆ ಚೋಟಾತ್ಮ
ಉದಾಹರಣೆಗೆ ಕೊಡಗಿನಲ್ಲೇ ತೆಗೆದುಕೊಂಡ್ರೆ ಜೂನ್ ತಿಂಗಳ ಕೊನೆಗೆ ಇಲ್ಲಿ ವಾಡಿಕೆಗಿಂತ ಶೇಕಡ ಇಪ್ಪತ್ತೈದರಷ್ಟು ಕಡಿಮೆ ಮಳೆ ಆಗಿತ್ತು ಜೂನ್ ತಿಂಗಳಲ್ಲಿ.
ಕೈ ದೆಪ್ಪೆ ಮೋನು ಇದನ್ನ ಲೆಫ್ಟ್ ಹ್ಯಾಂಡ್ ಚೂರು ಬಿರಲು ಲೆಫ್ಟ್ ಬಿರಲು ಬಿರಲು ಲೆಫ್ಟ್ ಲೆಫ್ಟದ.
ಆದರೆ ಜುಲೈನಲ್ಲಿ ವಾಡಿಕೆಗಿಂತ ಆ, ಹೆಚ್ಚು ಮಳೆ ಆಗಿದೆ. ಸೊ ಹೀಗಾಗಿ ಕೆಲವೇ ಕೆಲವು ಹವಾಮಾನ ಬದಲಾವಣೆ ಆಗ್ತಾ ಇರೋದ್ರಿಂದ ಹವಾಮಾನ ವೈಪರೀತ್ಯನೂ ಕೂಡ ಇವತ್ತು ಆಗ್ತಾ ಇದೆ.
ಹಾಂ ಹಾಂ, ಓಕೆ ಓಕೆ ಓಕೆ. ಎಂಕನ ಲೋಗೋ ಬರ್ತಾರೆ ಜೈತುಂಡು.
ಇದಕ್ಕೆ ತಕ್ಕ ಹಾಗೆ ನಾವು ಸರ್ಕಾರದ ನೀತಿ ನಿಯಮಗಳು ಕೂಡ ಬದಲಾಗಬೇಕಾಗಿದೆ. ಅದು ಒಂದು ಕಡೆಗೆ ಇರಲಿ. ಈಗ ರಾಜ್ಯದಲ್ಲಿ ಈ ಬಾರಿ ವಾಡಿಕೆಗಿಂತ ಹೆಚ್ಚು ಮಳೆ ಆಗುತ್ತೆ ಅನ್ನುವ ಅಂದಾಜನ್ನ ನಾವು ಮೊದಲೇ ಮಾಡಿ ಹವಾಮಾನ ಇಲಾಖೆಯವರ ಮುನ್ಸೂಚನೆ ಮೇರೆಗೆ ತಯಾರಿ ಆಗಬೇಕು ಅಂತೇಳಿ ಎಲ್ಲ ಜಿಲ್ಲೆಗಳಿಗೆ ನಾನು ಪ್ರತಿಯೊಬ್ಬರ ಜೊತೆಗೂ ಕೂಡ ಮಾತಾಡಿ ಮುನ್ನೆಚ್ಚರಿಕೆಯ ಕ್ರಮಗಳನ್ನ ನಾವು ತೆಗೆದುಕೊಂಡಿದ್ದೇವೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ಎನ್ ಡಿ ಆರ್ ಎಫ್ ತುಕಡಿ ಪಡೆಗಳನ್ನ ನಾವು ದಕ್ಷಿಣ ಕನ್ನಡ, ಕೊಡಗು, ಬೆಳಗಾವಿ, ಉತ್ತರ ಕನ್ನಡ,
ಸ್ವಲ್ಪ ಮೇಲೆ ಕಾಣೋಂಗೆ.
ಚೂರು
ರಾಯಚೂರು ಜಿಲ್ಲೆಗಳಲ್ಲಿ ಈ ಎನ್ ಡಿ ಆರ್ ಎಫ್ ನ ಪಡೆಗಳನ್ನ ನಾವು ಆಲ್ರೆಡಿ ಅಲ್ಲಿ ಡಿಪ್ಲಾಯ್ ಮಾಡಿದ್ದೇವೆ.
ಮಂಜು ಸ್ವಲ್ಪ ಹಿಂದೆ ಹಾಕು.
ಮತ್ತು ಎಸ್ ಡಿ ಆರ್ ಎಫ್ ಮತ್ತು ಸಿಫಲ್ ಸಿವಿಲ್ ಡಿಫೆನ್ಸ್ ತುಕಡಿಗಳನ್ನ ಬೆಂಗಳೂರು ನಗರ, ದಾವಣಗೆರೆ,
ನಾ ಹಿಡ್ಕೋತೀನಿ, ನೀವು ಮುಂದೆ ಹೋಗಿ, ಮುಂದೆ ಹೋಗಿ, ಕೊಂಡು ಮುಂದೆ ಹೋಗಿ ತೊಂದರೆ.
ಗೋಪಾಲಣ್ಣ, ನಮ್ಮ ಲೋಗೋ ಮಲಗಿದೆ.
ಬೆಳಗಾವಿ, ಕಲಬುರಗಿ, ಮೈಸೂರು, ಉತ್ತರ ಕನ್ನಡದಲ್ಲಿ ನಮ್ಮ ಎಸ್ ಡಿ ಆರ್ ಎಫ್ ಮತ್ತು ಈ ಸಿವಿಲ್ ಡಿಫೆನ್ಸ್ ತುಕಡಿಗಳನ್ನು ಕೂಡ ನಾವು ನಿಯೋಜನೆ ಮಾಡಿದ್ದೇವೆ. ಯಾವುದೇ ಘಟನೆ ಬಂದ್ರೆ ಎದುರಿಸಬೇಕು ಅದನ್ನ ಅಂತೇಳಿ.
ಕೊಡಗಿನಲ್ಲಿ ವಾಡಿಕೆಗಿಂತ ಶೇಕಡಾ ಇಪ್ಪತ್ನಾಲ್ಕರಷ್ಟು ಅಧಿಕ ಮಳೆಯಾಗಿದೆ. ಭಾರೀ ಮಳೆಯಿಂದಾಗಿ ಹದಿನೈದು ಗ್ರಾಮಗಳಿಗೆ ಜಲಕಂಟಕ ಎದುರಾಗಿದೆ. ಇನ್ನೂರ ಅರವತ್ನಾಲ್ಕು ಮಂದಿ ಸಮಸ್ಯೆಗೆ ಸಿಲುಕಿದ್ದಾರೆ. ಒಂದು ಪ್ರಾಣಹಾನಿಯೂ ಸಂಭವಿಸಿದ್ದು, ಐವರಿಗೆ ಸಣ್ಣಪುಟ್ಟ ಗಾಯಗಳಾಗಿದೆ. ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ. ಸಾವಿರದ ಇನ್ನೂರು ವಿದ್ಯುತ್ ಕಂಬಗಳು ಹಾನಿಗೀಡಾಗಿವೆ. ಗ್ರಾಮೀಣ ಭಾಗದ ರಸ್ತೆಗಳು ಹಾಳಾಗಿವೆ. ಅಗತ್ಯ ಇರುವಲ್ಲಿ ಮಳೆಯಲ್ಲೇ ರಸ್ತೆ ರಿಪೇರಿಗೆ ಜಿಲ್ಲಾಡಳಿತಕ್ಕೆ ಸೂಚಿಸಿದ್ದೇನೆ ಎಂದು ಸಚಿವ ಕೃಷ್ಣ ಬೈರೇಗೌಡ ತಿಳಿಸಿದ್ದಾರೆ.
ಕೊಡಗು ಜಿಲ್ಲೆಯಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಈಗಾಗಲೇ ಎರಡು ಮೂರು ಬಾರಿ ಅವರು ಬಂದು ಎಲ್ಲೆಲ್ಲಿ ತೊಂದರೆ ಆಗಿದೆ ಅಲ್ಲಿ ಭೇಟಿ ಕೊಟ್ಟಿದ್ದಾರೆ. ನಮ್ಮ ಇಬ್ಬರು ಶಾಸಕರು ಸಹ ಅವರು ಗ್ರೌಂಡ್ ಮೇಲೆ, ಫೀಲ್ಡ್ ಮೇಲೆ ಎಲ್ಲೆಲ್ಲಿ ಸಮಸ್ಯೆ ಆಗಿದೆ ಜಿಲ್ಲಾಡಳಿತದವರ ಜೊತೆಗೆ ಅದಕ್ಕೆ ಸ್ಪಂದಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಮುಂದೆ ಸ್ವಲ್ಪ ಹಿಂದೆ
ಇದರ ನಡುವೆಯೂ ಕೂಡ ರಾಜ್ಯದಲ್ಲಿ ಈ ಬಾರಿ ಮಲೆನಾಡು ಪ್ರದೇಶ, ಕರಾವಳಿ ಪ್ರದೇಶ, ಬೆಳಗಾವಿ, ಬಾಗಲಕೋಟೆ ಜಿಲ್ಲೆಗಳಲ್ಲಿ ಆಗಿರುವಂತಹ ಅನಾಹುತಗಳು ಅಥವಾ ತೊಂದರೆಗಳನ್ನ ನಾನು ಖುದ್ದಾಗಿ ಹಾಸನ ಜಿಲ್ಲೆ, ಹೇಮಾವತಿ ನದಿ ಭಾಗ, Mandya, ಶ್ರೀರಂಗಪಟ್ಟಣ ಮತ್ತು ಕಾವೇರಿ ನದಿ ಭಾಗದಲ್ಲಿ, ಕೃಷ್ಣ ಘಟಪ್ರಭಾ ನದಿಯಲ್ಲಿ ಬಾಗಲಕೋಟೆ, ಬೆಳಗಾವಿ ಜಿಲ್ಲೆಗಳಲ್ಲಿ ಮತ್ತು ಇವತ್ತು ಸಕಲೇಶ್ಪುರ, ಹೀಗೆ ಕೊಡಗು ನಾನು ಪರ್ಸ್ನಲ್ ಆಗಿ ನಾನೇ ಏರಿಯಾಗಳಿಗೆ ವಿಸಿಟ್ ಮಾಡಿ ನಮ್ಮ ಜಿಲ್ಲಾಡಳಿತಗಳು ಸಕ್ರಿಯವಾಗಿ ಕೆಲಸ ಮಾಡುವಂಥ ಕೆಲಸವನ್ನ ನಾವು ಕೂಡ ಮಾಡ್ತಾ ಇದ್ದೇವೆ.
ಸ್ವಲ್ಪ ಮುಂದೆ ರವಿ ಸರ್, ಅದು ಲೋಗೋ ಹಿಡಿದು ಮುಂದೆ. Ravi sir, T V nine straight ಇಟ್ಕೊಳ್ಳಿ ಸ್ವಲ್ಪ. ಓಕೆ,
ನಮ್ಮ ಜಿಲ್ಲಾ ಮಂತ್ರಿಗಳು ಕೂಡ ಎಲ್ಲರೂ ಫೀಲ್ಡಲ್ಲಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಇವತ್ತು ಎಲ್ಲ ಜಿಲ್ಲೆಗಳ ಜೊತೆಗೆ, ಅಂದ್ರೆ ಒಂದು ಈ ಮಳೆ ಅಧಿಕವಾಗಿ ಆಗಿರುವಂತ ಒಂದು ಹತ್ತೆರಡು ಜಿಲ್ಲೆಗಳ ಜೊತೆಗೆ ಅವರು ವಿ ಸಿ ಮಾಡ್ತಾ ಇದ್ದಾರೆ.
ಕೇಬಲ್ ಬರ್ತಾ ಇದೆ. ಕೇಬಲ್ ಯಾವ್ದಾದ್ರು ಕೇಬಲ್ ಇದು ಸ್ವಲ್ಪ ಈ ಕಡೆ ಸಪ್ರೇಟ್ ಕೇಬಲ್ ಮೋನನ ಕೇಬಲು
ನಾಳೆ ಮುಖ್ಯಮಂತ್ರಿಗಳು ಕೂಡ ಕೊಡಗು ಇಂಥ ಪ್ರದೇಶಗಳಿಗೆ ಭೇಟಿ ಕೊಡುವಂತವ್ರಿದ್ದಾರೆ. ಒಟ್ಟಾರೆ ಮಳೆಯಿಂದ ಏನು ತೊಂದರೆ ಆಗ್ತಾ ಇದೆ, ಇದಕ್ಕೆ ಜನಗಳ ಜೊತೆಗೆ ಸರ್ಕಾರ ನಿಲ್ಲಬೇಕು, ತತ್ಕ್ಷಣ ಪರಿಹಾರ ಕೆಲಸಗಳು ಆಗಬೇಕು ಅನ್ನುವ ನಿಟ್ಟಿನಲ್ಲಿ ನಾವು ಎಲ್ಲ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ.
ಕೊಡ ಮೂವ್ ಮಾಡಿ ಸ್ವಲ್ಪ ಕೊಡ.
ಈ ಮಲೆನಾಡು ಪ್ರದೇಶದಲ್ಲಿ ಈ ಬಾರಿ ಅಲ್ಲಲ್ಲಲ್ಲಿ ಎರಡು ಪ್ರಮುಖ ಸಮಸ್ಯೆ, ಒಂದು ರಸ್ತೆಗಳು ಹಾಳಾಗಿದೆ, ವಿದ್ಯುತ್ ಸಂಪರ್ಕ ಬಹಳ ತೊಂದರೆ ಆಗಿದೆ. ವಿದ್ಯುತ್ ಇಲಾಖೆಯವರ ಜೊತೆಗೆ ಮಾತನಾಡಿ ಈಗ ಅವರು ಬೇರೆ ಜಿಲ್ಲೆಗಳಿಂದ ಅವರ ಸಿಬ್ಬಂದಿಯನ್ನ ಕೊಡಗು ಜಿಲ್ಲೆಗೆ ನಿಯೋಜನೆ ಮಾಡಿ ಅಟೆಂಡ್ ಮಾಡ್ತಾ ಇದ್ದಾರೆ.
ಮಚ್ಚ, ಸ್ವಲ್ಪ ಆ ಕಡೆ ಹೋಗಿ ಕಳಿಸಿ ಆಗುತ್ತೆ ಕಣ. ಆಗ ಬಂದರೆ.
ಆದರೆ ಮಳೆ ಸತತವಾಗಿ ಬರ್ತಾ ಇರೋದ್ರಿಂದ ದಿನನಿತ್ಯ ಅವರು ಕಂಬಗಳನ್ನ ನಿಲ್ಲಿಸಿದ್ರು ಕೂಡ ಬೀಳುವಂತಹದ್ದು ಆಗಿದೆ. ಇಲ್ಲಿವರೆಗೂ ಸುಮಾರು ಒಂದ್ ಸಾವಿರದ ಎರಡು ನೂರು ಕಂಬಗಳು ಕೊಡಗು ಜಿಲ್ಲೆಯಲ್ಲಿ ಬಿದ್ದಿದೆ. ಅವರು ನಮ್ಮ ಎಸ್ಕಾಂನವರು ಕೊಡಗುಗೆ ವಿಶೇಷ ತಂಡಗಳನ್ನ ಬೇರೆ ಜಿಲ್ಲೆಗಳಿಂದ ಕರೆಸಿ ಇಲ್ಲಿ ಕೆಲಸ ಮಾಡಿಸ್ತಾ ಇದ್ದಾರೆ. ನಾವು ಕೂಡ ಅದನ್ನ ಕಣ್ಣಲ್ಲಿ ಕಣ್ಣಿಟ್ಟು ನಿಗಾ ವಹಿಸಿ ಅದನ್ನ ಮೇಲುಸ್ತುವಾರಿ ವಹಿಸ್ತಾ ಇದ್ದೇವೆ. ಕೆಲವು ಹಳ್ಳಿಯ ರಸ್ತೆಗಳು ಹಾಳಾಗಿದ್ದಾವೆ. ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇನೆ, ಜಿಲ್ಲಾ ಮಂತ್ರಿಗಳು, ಶಾಸಕರು ನನ್ನ ಹತ್ರ ಮಾತಾಡಿದ ಮೇಲೆ ಅವರ ರಿಕ್ವೆಸ್ಟ್ ಮೇರೆಗೆ ನಮ್ಮ ಎಸ್ ಡಿ ಆರ್ ಎಫ್ ಅನುದಾನದಲ್ಲಿ ಯಾವುದು ರಸ್ತೆಗಳು ಹಾಳಾಗಿದ್ದಾವೆ ಆ ಕಾಮಗಾರಿಗಳನ್ನು ಆದಷ್ಟು ಮಳೆ ಬೀಳುವಂಥ ಸಂದರ್ಭದಲ್ಲೇ ರಿಪೇರಿ ಕೆಲಸವನ್ನು ಕೂಡ ಶುರು ಮಾಡಬೇಕು ಅಂತ ನಾನು ಅವರಿಗೆ ಹೇಳಿದ್ದೇನೆ. ಇನ್ನು ಲಾಂಗ್ ಟರ್ಮ್ ಮೆಷರ್ಸಲ್ಲಿ ಹೋದ ವರ್ಷನೂ ನಾನು ಇದೇ ಜುಲೈ ತಿಂಗಳಲ್ಲಿ ಕೊಡಗಿಗೆ ಬಂದಿದ್ದೆ. ಹಿಂದೆನೂ ಕೂಡ ನಾನು ಆರ್ ಡಿ ಪಿ ಆರ್ ಮಂತ್ರಿ ಇದ್ದಾಗೂ ಎರಡು ಸಾವಿರದ ಹದಿನೆಂಟರಲ್ಲಿ ಭೂಕುಸಿತ ಆದಂಥ ಸಂದರ್ಭದಲ್ಲೂ ಕೂಡ ಆರ್ ಡಿ ಪಿ ಆರ್ ಮಂತ್ರಿಯಾಗಿ ಇಲ್ಲಿ ಬಂದು ಅವತ್ತು ಕೂಡ ಕೆಲವು ರಸ್ತೆ.
ಓಕೆ, ಈಗ ಮುಂದಿನ ಕೇರಳ ಇಪ್ಪತ್ತು
ಈ ಸಂದರ್ಭ ಜಿಲ್ಲಾ ಉಸ್ತುವಾರಿ ಸಚಿವ ಬೋಸರಾಜ್, ಶಾಸಕ ಮಂತರ್ಗೌಡ, ಜಿಲ್ಲಾಧಿಕಾರಿ ವೆಂಕಟರಾಜ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಾಮರಾಜನ್ ಸೇರಿದಂತೆ ಇಲಾಖೆ ಅಧಿಕಾರಿಗಳು ಹಾಜರಿದ್ದರು.